ಹುಕ್ಕೇರಿಯಲ್ಲಿ ಎರಡನೇ ದಿನಕ್ಕೆ ಕಾಲಿಟ್ಟ ರೈತರ ಪ್ರತಿಭಟನೆ. ಕಬ್ಬು ಬೆಳೆಗಾರರಿಗೆ ಪ್ರಸ್ತುತ ಹಂಗಾಮಿಗೆ ಪ್ರತಿ ಟನ್ಗೆ 3,500 ರೂಪಾಯಿ ದರ ನೀಡುವಂತೆ ಒತ್ತಾಯಿಸಿ ಸಕ್ಕರೆ ಕಾರ್ಖಾನೆ ಹಾಗೂ ಸರ್ಕಾರದ ವಿರುದ್ಧ ಹುಕ್ಕೇರಿಯಲ್ಲಿ ನಡೆಯುತ್ತಿರುವ ಪ್ರತಿಭಟನೆಯು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ರೈತ ಮುಖಂಡ ಮಾತನಾಡಿ, ಪ್ರಭಾಕರ್ ಕೋರೆಯವರೇ, ನಿಮ್ಮ ಒಡೆತನದಲ್ಲಿ ಮೂರು ಕಾರ್ಖಾನೆಗಳು ಇರ್ತವೆ ಹಾಗೂ ಜಿಲ್ಲೆಯಲ್ಲಿನ ಪ್ರಭಾವಿಗಳ ಒಡೆತನದಲ್ಲಿ ಸಕ್ಕರೆ ಕಾರ್ಖಾನೆಗಳು ಇದ್ದು ರೈತರ ಬೇಡಿಕೆಯನ್ನ ಈಡೇರಿಸಿ ಎಂದರು. ಪ್ರತಿ ಟನ್ಗೆ 3,500 ರೂಪಾಯಿ ದರ ನಿಗದಿ ಮಾಡದಿದ್ದಲ್ಲಿ ಹಗಲು ರಾತ್ರಿ ಪ್ರತಿಭಟನೆ ಮುಂದುವರಿಸುತ್ತಿದ್ದೇವೆಂದು ರೈತರು ಹೇಳಿದರು.
ಕೃಷ್ಣಾ ನದಿಯಿಂದ ಬರ್ತಾನ ನಮ್ಮ ಪ್ರಭಾಕರನ ಕೋರೆ. ಇನ್ನ ಏನ್ ಮಾಡ್ಬೇಕನ್ನತ್ತಾರ ನಮಗ್ ತಿಳಿವಾತ. ಯಾಕಂದ್ರ ಈಗ ರೈತರು ಹಿಂಗ್ ಮಾಡತ್ತಾರು, ಅವ್ರಿಗೆ ಬಿಲ್ ಕೊಟ್ಟು ಫ್ಯಾಕ್ಟ್ರಿ ಚಾಲು ಮಾಡೋದ್ ಬಿಟ್ಟು ಹಂಗ ಚಾಲು ಮಾಡಿದ್ದ. ಆ ದಿವಸ ನಮ್ಮ ರೈತ ಸಂಘದಾರ ಗುರ್ಲಾಪುರದಿಂದ ಬಂದು ರಾತ್ರಿ 8 ಗಂಟೆಗೆ ಬಂದ್ ಮಾಡಿದ್ರು ಅದ್ರ. ಈಗ ಎರಡನೇದ, ಯಪ್ಪ ನಿನ್ನ ಫ್ಯಾಕ್ಟ್ರಿ ನಡ್ಸ್ಕೊ, ನಮ್ಗಟ್ 3,500 ಬಿಲ್ ಕೊಡ, ನೀನ ತಗೋ, ನಮ್ಮ ರೈತರು ಯಾರು ಬರಂಗಿಲ್ಲ ಅವ್ರ, ನಿನ್ನ ಕೇಳಿ ನೀನ ನಡ್ಸ್ಕೋ, ನಮ್ಮ ರೈತ ಸಂಘದವ್ರು ಬರಂಗಿಲ್ಲ, ನಾವು ಯಾರು ಬರಂಗಿಲ್ಲ. ಮತ್ತೊಂದು ಎರಡನೇ ದಿನ ಬೆಳಗಾವ್ಗೆ ಹೋತಲ್ಲ, ಬೆಳಗಾವ್ ಸೈಡ್ ಲಕ್ಷ್ಮಿ ಅಕ್ಕ ನಿನ್ನ ಫ್ಯಾಕ್ಟ್ರಿ ಎರಡಿದ್ದು ಈಗ ಮತ್ತೊಂದು ಕಟ್ಟಾಕೈತಿ, ಮೈಂಡ್ ಬೇರೆ ಆರಿಸಿ ಬಂದಿ, ನಮಗೇನ್ ಬೇಕಾಗೈತಿ? 3,500 ಬಿಲ್ ಅಟ್ಟ ಬೇಕಾಗೈತಿ. ನೀ ಏನ್ ಮಾಡ್ಕೋತಿ ನಮಗ್ ಗೊತ್ತಿಲ್ಲ. ನೀನು DCC ಬ್ಯಾಂಕ್ನಾಗ ಬಂದಿ, ಈಗ ಅದನ್ನು ಆದ್ರೆ ತಗೊಂಡಿ, ನಮಗ್ ಬಿಲ್ ಅಟ್ಟ 3,500 ಕೂಡ. ಇನ್ನ ನಮ್ಮ ತೆಳಗಡೆ ಬಾಕಿ ಬರ್ತಾನೆ ನಮ್ಮ ಹುಕ್ಕೇರಿ ಕ್ಷೇತ್ರ, ನಮ್ಮ ಸಾವ್ಕಾರ ಬಾಗೇವಾಡಿ ಸಾವ್ಕಾರ, ಕಚ್ಚಿ ಸಾವ್ಕಾರ ಅದ್ರ ಸಾವ್ಕಾರ ನಮಗ ಬಿಲ್ ಅಟ್ಟ ಕೊಡ್ರಿ, ನೀವು ಉಳಿದ ಏನ್ ಬ್ಯಾಡ್ರಿ, 3,500 ರೂಪಾಯಿ ಬಿಲ್ ಕೊಡ್ರಿ, ನಿಮ್ಮ ಫ್ಯಾಕ್ಟ್ರಿ ನೀವು ಚಾಲು ಮಾಡ್ಕೋರಿ. ಇನ್ನೊಬ್ರು ಅದಾರ ನಮ್ಮ ಜೊಲ್ಲೆ ಸಾಹೇಬ್ರ, ಅವರು 2 ಫ್ಯಾಕ್ಟ್ರಿ ಅದಾವ ಈಗ, ಎರಡು ಕಡೆ ಅವ್ರ ಕಬ್ಜಾ ಅದಾವ. ಈಗ ನಮಗೇನ್ ಬೇಕಾಗೈತಿ? ನಮಗ್ ಬಿಲ್ ಅಟ್ಟೆ ಬೇಕಾಗೈತೆ. ದಯಮಾಡಿ ಜೊಲ್ಲೆ ಸಾಹೇಬ್ರ, ನೀವು 2 ಫ್ಯಾಕ್ಟ್ರಿ ನಡ್ಸ್ಕೋರಿ ಬಿಡ್ರಿ, ನಮಗ್ ಗೊತ್ತಿಲ್ಲ. ನಮಗ್ ಒಂದು ಟನ್ನಿಗೆ 3,500 ರೂಪಾಯಿ ಕೊಡ್ಬೇಕ್ರ. ಇನ್ನೊಬ್ರು ಅದಾರ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರ ಸತೀಶಣ್ಣ, ನಿಮಗೆ ಏನ್ ನಿಮ್ಮ ಕೈ ಮುಗಿದು ಹೇಳ್ತೇವೆ ನಾವ, ನಿಮ್ಮ ಕಡೆ ನಾವು ಏನು ಕೇಳಂಗಿಲ್ಲ. ನೀವು ಫ್ಯಾಕ್ಟ್ರಿ ಎಲ್ಲ ನಿಮ್ಮ ಅದಾವು, ನೀವು ನಡ್ಸ್ಕೋರಿ, DCC bank ನೀವು ತಗೊಂಡ್ರಿ ತಗೋರಿ. ನಮ್ಮ ರೈತರು.
Sachin Kamble, KNN news, Hukkeri.